ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ಪತ್ರಿಕಾ ಪ್ರಕಟಣೆಯನ್ನು ನಾವು ಏನಕ್ಕಾಗಿ, ಯಾವ ಉದ್ದೇಶಕ್ಕಾಗಿ ಮಾಡ್ತಾ ಇದ್ದೀವಿ ಅಂತಂದ್ರೆ, ಇದೇ ತಿಂಗಳು ಅಂದರೆ 27ನೇ ತಾರೀಕು ಗುರುವಾರ ನಾಡಪ್ರಭ ಕೆಂಪೇಗೌಡರ 515ನೇ ಜಯಂತ್ಯೋತ್ಸವ ಅಂತ ತಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ಆದರೂ ನಮಗೆ ಒಂದು ಕೇಳುವಂಥದ್ದು ಏನು ಅಂತಂದ್ರೆ, ಆ ದಿನ ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತ್ಯೋತ್ಸವನ ಅದ್ದೂರಿಯಾಗಿ ಇಡೀ ನಮ್ಮ ಮೈಸೂರು ಜಿಲ್ಲಾಡಳಿತ ಮತ್ತು ಮೈಸೂರು ಜಿಲ್ಲಾ ಒಕ್ಕಲಿಗ ಹಾಗೂ ರಾಜ್ಯ ಒಕ್ಕಲಿಗರ ಸಂಘ ಹಾಗೂ ಮೈಸೂರಿನ ಹಲವಾರು ಒಕ್ಕಲಿಗರ ಒಕ್ಕೂಟಗಳ ಸಂಘಗಳ ಸಂಸ್ಥೆಗಳ ಎಲ್ಲರ ಒಂದು ಮಾರ್ಗದರ್ಶನದಿಂದ ಈ ನಾಡಪ್ರಭು ಕೆಂಪೇಗೌಡ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಬೇಕು ಅಂತ ನಮ್ಮ ಆದಿಚುಂಚನಗಿರಿ ಶಾಖಾ ಮಠದ ಪರಮ ಪೂಜ್ಯರಾದ ಸೋಮೇಶ್ವರನಾಥ ಮಹಾಸ್ವಾಮೀಜಿಯವರನ್ನು ನಾವು ಕೇಳ್ಕೊಂಡಾಗ ಅವರ ದಿವ್ಯ ಸಾನ್ನಿಧ್ಯದಲ್ಲಿ, ಅವರ ನೇತೃತ್ವದಲ್ಲಿ ಈಗ ಒಂದು 8-10 ದಿವಸದ ಹಿಂದೆ ನಡೆದಂತಹ ಅವರ ಮಠದ ಒಂದು ಕೆಂಪೇಗೌಡರ ಜಯಂತ್ಯೋತ್ಸವದ ಪರವಾಗಿ ಪೂರ್ವಭಾವಿ ಸಭೆಯನ್ನು ನಾವು ಅವತ್ತಿನ ದಿವಸ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮಾಡಿದೆವು. ಅದರಲ್ಲಿ ಸನ್ಮಾನ್ಯ ನಮ್ಮ ಶಾಸಕರುಗಳಾದಂತಹ ಜಿ.ಟಿ. ದೇವೇಗೌಡರವರು ಹಾಗೂ ನಮ್ಮ ಹರೀಶ್ ಗೌಡರವರು ಹಾಗೂ ಹುಣಸೂರಿನ ಶಾಸಕರಾದ ಹರೀಶ್ ಗೌಡರು ಹಾಗೂ ಕೆ.ಆರ್. ನಗರ ಕ್ಷೇತ್ರದ ಶಾಸಕರಾದಂತಹ ಮಹೇಶ್ ಅವರು, ಎಲ್ಲಾ ಶಾಸಕರುಗಳು ಸಹ ಒಂದು ದಿವಸ ಆಗಮಿಸಿ ತಮ್ಮ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿದರು. ಅದ್ರ ಜೊತೆಯಲ್ಲಿ ನಮ್ಮ ಮೈಸೂರಿನ ಹಲವಾರು ಒಕ್ಕಲಿಗರ ಒಕ್ಕೂಟಗಳ ಸಮೇತ ಅಧ್ಯಕ್ಷರು, ಪದಾಧಿಕಾರಿಗಳು ಸಹ ಅವರ ನಮ್ಮ ಗುರೂಜಿಯವರು ಕರೆಸಿರುವಂತ ಕಾರಣಾಂತರ ಅವರೆಲ್ಲರ ಮಾರ್ಗದರ್ಶನ ಯಾವ ರೀತಿ ಕೆಂಪೇಗೌಡ ಜಯಂತಿನ ಮಾಡಬೇಕು, ಯಾವ ರೀತಿ ಮಾಡಿದ್ರೆ ಒಳ್ಳೇದಾಗುತ್ತೆ, ಇದಕ್ಕೆ ಅದ್ದೂರಿಯಾಗಿ ಮಾಡಬೇಕು, ಇಲ್ಲ ಸಿಂಪಲ್ ಆಗಿ ಮಾಡಿ ಮುಗಿಸೋಣ ಅನ್ನೋ ಎಲ್ಲಾ ಕಾರ್ಯಕ್ರಮದಲ್ಲಿ ನಾವು ಅನಿಸಿಕೆ ಅಭಿಪ್ರಾಯಗಳನ್ನ ಕೇಳಿದಾಗ ಅಲ್ಲಿ ಎಲ್ಲಾ ಒಕ್ಕಲಿಗರ ಒಕ್ಕೂಟಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಶಾಸಕರುಗಳು ಸಹ ಈ ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಮಾಡಿ ಈ ಕಾರ್ಯಕ್ರಮವನ್ನು ಎಲ್ಲರೂ ಯಶಸ್ವಿಗೊಳಿಸೋಣ, ಇದಕ್ಕೆ ತಾವೆಲ್ಲರೂ ಕೈ ಜೋಡಿಸಿ ಅಂತ ನಮ್ಮ ದಿವ್ಯ ಸಾನ್ನಿಧ್ಯ ವಹಿಸಿದಂತಹ ಸೋಮೇಶ್ವರನಾಥ ಮಹಾಸ್ವಾಮೀಜಿಯವರು ಅವರು ಸಹ ಇದೇ ವಿಷಯ ಮಾತಾಡಿದ್ರು. ಅದಾದ ನಂತರ ಎಲ್ಲಾ ಶಾಸಕರುಗಳು ಸಹ ಅದ್ದೂರಿಯಾಗಿ ಆಚರಿಸೋಣ ಅಂತ ಅವತ್ತು ಆ ಸಭೆಯಲ್ಲಿ ತೀರ್ಮಾನ ಆಯಿತು. ಅದಾದ ನಂತರ ಈಗ ನಾಳೆ 27ನೇ ತಾರೀಕು ಬೆಳಿಗ್ಗೆ 9 ಗಂಟೆಗೆ ಸರಿಯಾಗಿ ಕಲಾಮಂದಿರದ ಆವರಣದಲ್ಲಿ ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರ ಹಾಗೂ ರಂಗೋಲಿ ಸ್ಪರ್ಧೆಯನ್ನು ಸಹ ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘದ ನೇತೃತ್ವದಿಂದ ಅದನ್ನು ಸಹ ಏರ್ಪಡಿಸಿದ್ವಿ. ಅದರಲ್ಲಿ ಎಲ್ಲ ಮಹಿಳೆಯರು ಭಾಗವಹಿಸ್ತಾ ಇದ್ದಾರೆ ಹಾಗೂ ಮಕ್ಕಳು ಸಹ ಭಾಗವಹಿಸ್ತಾ ಇದ್ದಾರೆ. ಒಂದು 200ರಿಂದ 250 ಜನ ಆಗ್ಲೇ ತಮ್ಮ ಹೆಸರನ್ನ ನೋಂದಾಯಿಸಿ ನಾವು ಈ ಸ್ಪರ್ಧೆಗೆ ಭಾಗವಹಿಸ್ತೀವಿ ಅಂತ ಎಲ್ಲ ಮಹಿಳಾ ಎಲ್ಲರೂ ಸಹ ಆ ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸ್ತೀವಿ, ನಾವು ಈ ಸ್ಪರ್ಧೆನ ಮಾಡ್ತೀವಿ ಅಂತ ಹೇಳಿದ ಮೇಲೆ ನಾವು ಈ ಕಾರ್ಯಕ್ರಮಕ್ಕೆ ಅವತ್ತು ಗುರುವಾರ ಬೆಳಿಗ್ಗೆ 9 ಗಂಟೆಗೆ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಇದಕ್ಕೆ ಮೊದಲ 3 ವಿಜೇತ ಸ್ಪರ್ಧೆಗಳಿಗೆ ನಗದು ಬಹುಮಾನ ಹಾಗೂ ಇನ್ನು ಯಾರು ಬಂದು ಅಲ್ಲಿ ಕಾಂಪಿಟೇಟ್ ಮಾಡಿರ್ತಾರೋ ಅವ್ರಿಗೆಲ್ಲರಿಗೂ ಸಹ ಸಮಾಧಾನಕರವಾದ ಬಹುಮಾನವನ್ನು ಕೊಡಬೇಕು ಅಂತ ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘ ಹಾಗೂ ರಾಜ್ಯ ಒಕ್ಕಲಿಗರ ಸಂಘ ಹಾಗೂ ಹಲವಾರು ಒಕ್ಕಲಿಗರ ಒಕ್ಕೂಟಗಳ ನಿರ್ದೇಶಕಗಳ ಸಮ್ಮುಖದಲ್ಲಿ ಈ ತೀರ್ಮಾನವನ್ನು ತಗೊಂಡಿದ್ದೀವಿ. ಹಾಗೂ ಅದೇ ದಿನ 27ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ಸರಿಯಾಗಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಮೆರವಣಿಗೆಯ ಮೂಲಕ ಇದು ಕಲಾಮಂದಿರ ತಲುಪುತ್ತದೆ. ಈ ಮೆರವಣಿಗೆಗೆ ಚಾಲನೆ ಕೊಡೋದಕ್ಕೆ ಪರಮ ಪೂಜ್ಯರಾದ ಸೋಮೇಶ್ವರನಾಥ ಮಹಾಸ್ವಾಮೀಜಿಯವರು ಹಾಗೂ ನಮ್ಮ ಶಾಸಕರುಗಳಾದಂತಹ ಜಿ.ಟಿ. ದೇವೇಗೌಡರವರು ಹಾಗೂ ಹರೀಶ್ ಗೌಡರವರು, ಹುಣಸೂರಿನ ಶಾಸಕರಾದ ಹರೀಶ್ ಗೌಡರು, ಎಲ್ಲಾ ಶಾಸಕರು ಸಹ ಈಗ 15 ದಿವಸದಿಂದ ಅವರ ಎಲ್ಲ ಕಚೇರಿ ಅವರ ಮನೆ ಬಾಗಿಲಿಗೆ ಹೋಗಿ ಭೇಟಿ ಮಾಡಿ ಎಲ್ಲರನ್ನೂ ನಾವು ಇನ್ವೈಟ್ ಮಾಡಿದಾಗ ಎಲ್ಲಾ ಶಾಸಕರು ಸಹ ಬಂದು ಅವತ್ತು ಮೆರವಣಿಗೆಯಲ್ಲಿ ನಾವು ಜೊತೆಯಲ್ಲಿ ಪಾಲ್ಗೊಂಡು ಆ ಮೆರವಣಿಗೆಯನ್ನ ಅದ್ದೂರಿಯಾಗಿ ಮಾಡೇ ಮಾಡ್ತೀವಿ ಅಂತ ಎಲ್ಲರೂ ಸಹ ಕೈ ಜೋಡಿಸಿದ್ದಾರೆ. ಅದು 27ನೇ ತಾರೀಕು ಬೆಳಿಗ್ಗೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಹೊರಡುತ್ತೆ.
ಟೈಮಿಂಗ್ ಮೆರವಣಿಗೆ ಇವರೇ, ಒಂದು ನಿಮಿಷ, ಒಂದು ನಿಮಿಷ.
ಅದಕ್ಕೆ ವಿವಿಧ ಕಲಾ ತಂಡ
ಮೆರವಣಿಗೆ ಟೈಮಿಂಗ್ ಏನು?
ಬೆಳಿಗ್ಗೆ 10 ಗಂಟೆ
ಬೆಳಗ್ಗೆ ಅಲ್ಲಿಂದ ಕಲಾಮಂದಿರ ತಲುಪುತ್ತೆ.
ಅಲ್ಲಿಂದ ಕಲಾಮಂದಿರ ಬರುತ್ತೆ.
ಸರಿ, ಕಂಟಿನ್ಯೂ ಮಾಡಿ.
ಅದು 10 ಗಂಟೆಗೆ ಹೊರಡುವಾಗ ಕಲಾ ಅತಿಯಾದ ಎಲ್ಲ ಇದು ಮಾಡಿದೀವಿ ನಾವಲ್ಲಿ. ಕಲಾ ತಂಡಗಳನ್ನ ಮಾಡಿದೀವಿ, ಡಿಜೆ ಮಾಡಿದೀವಿ, ಎಲ್ಲ ಏನೇ ಒಂದು ಕಾರ್ಯಕ್ರಮಗಳನ್ನ ಅಲ್ಲಿಂದಲೇ ನಾವು ಮಾಡ್ಕೊಂಡು ಕಲಾಮಂದಿರ ಸೇರುವಾಗೆ ಮಾಡ್ತಾ ಇದ್ದೀವಿ. ಅದಕ್ಕೆ ಒಂದು 8ರಿಂದ 10 ಸಾವಿರ ಜನ ಸೇರುವ ಸಂಭವ ಇದೆ. ಈ ವಿಷಯದಲ್ಲಿ ನಾವು ಆಲ್ರೆಡಿ ಮೈಸೂರಿನಾದ್ಯಂತ ತಾಲೂಕುಗಳಲ್ಲೂ ಸಹ ನಮ್ಮ ನಾಡಪ್ರಭು ಕೆಂಪೇಗೌಡ ಜಯಂತ್ಯೋತ್ಸವವನ್ನು 27ನೇ ತಾರೀಕು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಹಳ್ಳಿ ಹಳ್ಳಿನಲ್ಲೂ ಮನೆ ಮನೆಯಿಂದಲೂ ಒಬ್ಬೊಬ್ಬರಾದ್ರೂ ಸರಿ ಮನೆಯಿಂದ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಜೊತೆಯಲ್ಲಿ ನಾಡಪ್ರಭು ಕೆಂಪೇಗೌಡರು ಅವರು ಒಂದು ಜಾತಿಗೆ ಸೀಮಿತವಾಗಿ, ಅವರು ಎಲ್ಲಾ ಜಾತಿಗೂ ಸೀಮಿತವಾದವರು. ಬರೀ ಅವರು ಒಕ್ಕಲಿಗರನ್ನ ಒಬ್ಬರನ್ನ ಬೆಳೆಸಿಲ್ಲ, ಅವರು ಎಲ್ಲಾ ಜನಾಂಗಕ್ಕೂ ಅವರು ಅವರದೇ ಆದಂತಹ ಒಂದು ಸೇವೆ ಮಾಡ್ಕೊಂಡು ಬಂದಿರೋದ್ರಿಂದ ನಾನು ಈ ಮೂಲಕ ಕೇಳ್ಕೊಳ್ಳೋದು ಒಂದೇ, ಎಲ್ಲ ಸರ್ವ ಜನಾಂಗದವರಿಗೂ ಸಹ ನಾಡಪ್ರಭು ಕೆಂಪೇಗೌಡ ಜಯಂತ್ಯೋತ್ಸವಕ್ಕೆ ಎಲ್ಲರೂ ಸಹ ಬಂದು ಈ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಆಚರಣೆ ಮಾಡಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಕೊಡ್ಬೇಕು. ಎಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ತಾಯಿ ತಂದೆಯರು, ಎಲ್ಲಾ ಜಾತಿಯ ವರ್ಗದ ಜನರು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗಕ್ಕೆ 10 ಗಂಟೆಗೆ ಬಂದು ಅಲ್ಲಿಂದ ಮೆರವಣಿಗೆಯ ಮೂಲಕ ಕಲಾಮಂದಿರ ತಲುಪುವವರೆಗೂ ನಮ್ಮ ಜೊತೆಯಲ್ಲಿದ್ದು ಈ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಯಶಸ್ವಿಗೊಳಿಸಬೇಕು. ಅದಾದ ನಂತರ 12 ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇರುತ್ತೆ ಕಲಾಮಂದಿರದಲ್ಲಿ. ಅದಕ್ಕೆ ಉಸ್ತುವಾರಿ ಸಚಿವರಾದಂತಹ ಎಸ್.ಸಿ. ಮಹದೇವಪ್ಪನವರ ಅಧ್ಯಕ್ಷತೆಯಲ್ಲಿ ಹಾಗೂ ಪರಮ ಪೂಜ್ಯ ದಿವ್ಯ ಸಾನ್ನಿಧ್ಯ ಸೋಮೇಶ್ವರನಾಥ ಮಹಾಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಆ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ನೆರವೇರುತ್ತದೆ. ತಮ್ಮೆಲ್ಲರಿಗೂ ವಂದನೆ. Thank you.
ಸ್ಪರ್ಧೆಗೆ ಉಚಿತವಾಗಿರ್ತದ ರಂಗೋಲಿ ಸ್ಪರ್ಧೆ?
ಉಚಿತವಾಗಿ. ಅದಕ್ಕೆ ಯಾರಿಗೂ ಎಂಟ್ರಿ ಫೀಸ್ ಏನು ನಾವು ತಗೊಳ್ಳಲ್ಲ. ಯಾರು ಬೇಕಾದ್ರೂ, ಯಾವ ಜಾತಿಯವರು, ಎಲ್ಲಾ ಜಾತಿಯವರು, ಹೆಣ್ಮಕ್ಳು, ಹೆಂಗಸರು ಬಂದು ಅದಕ್ಕೆ ಕಾಂಪಿಟೇಟ್ ಮಾಡ್ಬೋದು. ಗಂಡು ಮಕ್ಕಳಿಗೂ ಅದಕ್ಕೆ ಚಿತ್ರ ಕಲೆಗೆ ಎಲ್ಲಾ ಇವರು ನಾವು ಇಲ್ಲಿ ಇಟ್ಟಿದ್ದೀವಿ.
ಯಾವುದೇ ಕಲಾ ಸ್ಪರ್ಧೆ ಯಾರೇ ಆದ್ರೂ ಏನು. ಎಷ್ಟು ಕಲಾ ತಂಡ ಬರುತ್ತೆ?
ಯಾವುದು ಕಲಾ ತಂಡಗಳಿಗೆ ನಾವು ಈಗ ಸರ್ಕಾರದಿಂದಲೇ ಒಂದು 10 ಕಲಾ ತಂಡ ಕಳಿಸ್ತಾ ಇದ್ದಾರೆ.
ಕಲಾ ತಂಡಗಳು.
ಅದ್ರ ಜೊತೆಯಲ್ಲಿ ನಾವು ನಮ್ಮ ಸಂಘದಿಂದ ನಮ್ಮೆಲ್ಲ ಒಕ್ಕೂಟಗಳ ಸಮೇತ ಮಾತಾಡಿ ಇನ್ನೂ ಒಂದು 5 ಕಲಾ ತಂಡ ಎಕ್ಸ್ಟ್ರಾ ಹೇಳಿದ್ದೀವಿ. ಜೊತೆಯಲ್ಲಿ ಡಿಜೆ ಇಟ್ಟಿದ್ದೀವಿ. ಎಲ್ಲ ಅದ್ದೂರಿಯಾಗಿ ಮಾಡಬೇಕು ಅಂತ ಎಲ್ಲ. ಆಮೇಲೆ ಸ್ವಾಮೀಜಿಯವರು ಸರ್ ಹೇಳಿದ್ರು, ಯಾವುದೇ ರೀತಿಯಾಗಿ ಆಗೋದು ಬೇಡ, ಅಪಾಶ ಆಗೋದು ಬೇಡ, ಅದ್ದೂರಿಯಾಗಿ ಮಾಡೋಣ ಎಲ್ಲರೂ. ತಾಲೂಕುಗಳಲ್ಲಿ ಆಲ್ರೆಡಿ ನಾವು 2 ಕೆಂಪೇಗೌಡರ ಫ್ಲೆಕ್ಸ್ ಅನ್ನ ಕಟ್ಟಿ ಕೆಂಪೇಗೌಡರ ವಿಷಯದಲ್ಲಿ ಆಯಾಯ ಊರುಗಳು ಹೋಗಿ ನಾಡಪ್ರಭು ಕೆಂಪೇಗೌಡರು ಮಾಡಿರುವಂತಹ ಕಾರ್ಯಕ್ರಮನ ಅವರಿಗೆಲ್ಲರಿಗೂ ಹೇಳಿ ತಿಳಿಸಿ 27ನೇ ಕಾರ್ಯಕ್ರಮಕ್ಕೆ ಅವರೆಲ್ಲರೂ ಬಂದು ಭಾಗವಹಿಸಬೇಕು, ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಡ್ಬೇಕು.
ಆಯಾ ತಾಲೂಕುಗಳಲ್ಲೇ ಮಾಡ್ತಾರೆ.
ಮಾಡ್ತಾರೆ. ಆದ್ರೂ ನಾವು ಎಲ್ಲಾ ತಾಲೂಕುಗಳಿಗೂ ನಾವು ಕರೆಯೋದು ಇದು ಕರಿತಾ ಇದೀವಿ. ಒಂದೊಂದು ತಾಲೂಕುಗಳಲ್ಲಿ ಬೇರೆ ಡೇಟ್ ಫಿಕ್ಸ್ ಮಾಡಿದ್ದಾರೆ. ಈಗ ಯಳಂದೂರಲ್ಲಿ ಒಂದು ಕಾರ್ಯ ಬೇರೆ ಡೇಟ್ ಮಾಡ್ತಾ ಇದ್ದಾರೆ, ಹುಣಸೂರಲ್ಲಿ ಒಂದು ಬೇರೆ ಡೇಟ್ ಮಾಡ್ತಾರೆ. ಹಾಗಾಗಿ ನಾವು ಎಲ್ಲಾ ತಾಲೂಕುಗಳಿಗೂ ನಾವು ಕರೀತಾ ಇದ್ದೀವಿ. ಜೊತೆಯಲ್ಲಿ ನಾವು ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಒಂದು ಸಂದೇಶ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನಕ್ಕೆ ಅಂತ ಅಂದ್ರೆ, ನಾವು ಈಗ ಒಂದು ವಾರದಿಂದಲೂ ಸಹ ಎಲ್ಲಾ ಕಡೆಯಲ್ಲೂ ನಾಡಪ್ರಭು ಕೆಂಪೇಗೌಡ ಜಯಂತಿಯ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಡೋದಕ್ಕೆ ಎಲ್ಲಾ ಕಡೆನೂ ಹೋಗಿದ್ದೀವಿ. ಅದರಲ್ಲಿ ಗವರ್ನಮೆಂಟ್ ಕಚೇರಿಗಳಿಗೆ ಹೋಗಿದ್ದೀವಿ, ಪ್ರೈವೇಟ್ ಕಚೇರಿಗಳಿಗೂ ಹೋಗಿದ್ದೀವಿ, ಆಫೀಸ್ಗಳಿಗೆ ಹೋಗಿದ್ದೀವಿ, ಎಂತೆಂತ ಈ ಕಾರ್ಯಕ್ರಮಕ್ಕೆ ಜಾಗಕ್ಕೆಲ್ಲ ಹೋಗಿ ಇನ್ವೈಟ್ ಮಾಡಿದ್ದೀವಿ. ಆದ್ರೆ ಅವರೆಲ್ಲರ ಮಾತು ಒಂದೇ ಬರ್ತಾ ಇರೋದು, ಜನಗಳಿಗೆ ನಾಡಪ್ರಭು ಕೆಂಪೇಗೌಡರ ಜಯಂತಿ 27ನೇ ಜನ ಯಾರು ಗೊತ್ತಾಗ್ತಾ ಇಲ್ಲ. ಆದ್ರಿಂದ ನಾವು ಈ ಮಾಧ್ಯಮದ ಮುಖಾಂತರ ನಾವು ಕೇಳೋದೇನು ಅಂತ ಅಂದ್ರೆ, ಇದಕ್ಕೆ ಸರ್ಕಾರಕ್ಕೆ ನಾವು ಮನವಿನ ನಾವು ಈ ನಾಡಪ್ರಭು ಕೆಂಪೇಗೌಡ ಜಯಂತಿ ಕಳೆದ ನಂತರ ಒಂದು ಮನವಿನೂ ಸಹ ಕೊಡ್ತೀವಿ. ಏನಂತ, 27ನೇ ತಾರೀಕು ನಡೆಯುವಂತ ನಾಡಪ್ರಭು ಕೆಂಪೇಗೌಡರ ಜಯಂತಿಗೆ ಮುಂದಿನ ದಿನಗಳಲ್ಲಿ ಸದ್ಯದಲ್ಲೇ ರಜೆ ಘೋಷಣೆ ಮಾಡಬೇಕು, ಸರ್ಕಾರಿ ರಜೆ ಘೋಷಣೆ ಮಾಡಬೇಕು. ಈಗ ಎಷ್ಟೋ ಜನ ಅಫಿಷಿಯಲ್ಗಳು ಯೂನಿವರ್ಸಿಟಿ ಒಳಗಡೆ ಹೋಗಿ ಕೇಳಿದಾಗ, ರಜೆ ಇದ್ದಿದ್ರೆ ನಾವು ಬಂದು ನಿಮ್ಮ ಕಾರ್ಯಕ್ರಮ ಭಾಗವಹಿಸ್ತಾ ಇತ್ತು, ನಮ್ಗೆ ರಜೆ ಇಲ್ಲ, ನಾವೇನ್ ಮಾಡೋಕ್ಕಾಗುತ್ತೆ, ಅನ್ನೋ ರೀತಿಯಲ್ಲಿ ಅವೆಲ್ಲರೂ ಮಾತಾಡಿದ್ರು. ಆ ಕಾರಣಾಂತರದಿಂದ ನಾವು ಸರ್ಕಾರಕ್ಕೆ ಮುಂದಿನ ದಿನದಲ್ಲಿ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ನಾಡಪ್ರಭು ಕೆಂಪೇಗೌಡ ಜಯಂತಿ ದಿವಸ ಇಡೀ ಕರ್ನಾಟಕಕ್ಕೆ ಜೂನ್ 27ನೇ ತಾರೀಕರಂದು ಸರ್ಕಾರಿ ರಜೆ ಘೋಷಣೆ ಮಾಡಲೇಬೇಕು ಅಂತ ನಾವು ಈ ಮೂಲಕ ಅವ್ರಿಗೆ ನಾವು ಮನವರಿಕೆ ಮಾಡ್ಕೊಳ್ತೀವಿ. ಇನ್ನೂ ಒಂದ್ಸರಿ ರಿಕ್ವೆಸ್ಟ್ ಮಾಡ್ತೀವಿ. ಜೊತೆಯಲ್ಲಿ ಇದನ್ನ ನಾವು ಈಗ ಸ್ವಾಮೀಜಿಯವರು ವಿಷಯ ಮುಟ್ಟಿಸ್ ಬಂದಿದ್ದೀವಿ, ಸೋಮೇಶ್ವರ ಸ್ವಾಮೀಜಿಯವರಿಗೆ. ಇದನ್ನ ನಾವು ನಿರ್ಮಲಾನಂದ ಮಹಾಸ್ವಾಮೀಜಿಯವರ ಗಮನಕ್ಕೂ ತಂದು ಸದ್ಯದಲ್ಲೇ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಳ್ತೀವಿ. Thank you.
ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ನಮಸ್ಕರಿಸುತ್ತಾ, ಮೊದಲಿಗೆ 515ನೇ ನಾಡಪ್ರಭು ಕೆಂಪೇಗೌಡ ಜಯಂತಿಯ ಶುಭಾಶಯವನ್ನು ಕರ್ನಾಟಕ ರಾಜ್ಯದ ಎಲ್ಲ ನಮ್ಮ ಸಮಸ್ತ ನಾಗರಿಕರಿಗೆ ನಾನು ಶುಭಾಶಯ ತಿಳಿಸ್ತಾ ಇದ್ದೇನೆ. ಅದೇ ರೀತಿ ಏನು ನಮ್ಮ ನಾಡಪ್ರಭು ಕೆಂಪೇಗೌಡ ಜಯಂತಿ ಪ್ರತಿ ವರ್ಷನೂ ಕೂಡ ಮೈಸೂರಿನಲ್ಲಿ ಬಹಳ ವಿಜೃಂಭಣೆಯಿಂದ ನಡೀತಾ ಇರುತ್ತೆ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲೇ ಕಂಪೇರ್ ಮಾಡಿದ್ರು ಕೂಡ ಮೈಸೂರಿನಲ್ಲಿ ಪ್ರತಿ ವರ್ಷ ಚೆನ್ನಾಗಿ ಕಾರ್ಯಕ್ರಮ ರೂಪಿಸ್ತಾ ಇದ್ದೀವಿ. ಸೊ ಈ ವರ್ಷನೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ರೂಪಿಸಿ ಸುಮಾರು 10,000 ಜನ ಬರುವ ನಿರೀಕ್ಷೆ ಇದೆ. ಎಲ್ಲರೂ ಕೂಡ ಮೈಸೂರಿನ ಎಲ್ಲ ನಮ್ಮ ಮಹಾಜನತೆಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಈ ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ಯಶಸ್ವಿಗೊಳಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ನಮ್ಮ ರಾಜ್ಯ ಒಕ್ಕಲಿಗರ ಸಂಘದಲ್ಲೂ ಕೂಡ ಬೆಂಗಳೂರಿನಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಕೆಂಪೇಗೌಡ ಜಯಂತಿಯನ್ನು ಆಯೋಜಿಸಲಾಗಿದೆ. ನಾವು ರಾಜ್ಯ ಒಕ್ಕಲಿಗರ ಸಂಘದಿಂದ ಮೈಸೂರು ಜಿಲ್ಲೆಯಲ್ಲಿ ಬರುವಂತಹ ಗ್ರಾಮೀಣ ಪ್ರದೇಶದ ಮಕ್ಕಳಿಗಳಿಗೆ 95% ಮತ್ತೆ ನಮ್ಮ ನಗರ ಪ್ರದೇಶದಲ್ಲಿ ಬರುವ ಮಕ್ಕಳಿಗೆ 98%, ಈ ಎರಡೂ ಸ್ಟ್ರೀಮಲ್ಲಿ ಒಂದು SLC ಮತ್ತೆ PUC ನಲ್ಲಿ ಬರುವಂತ ಮಕ್ಕಳಿಗೆ ಅವತ್ತು ನಾವು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದೀವಿ. ಅದರ ಜೊತೆಯಲ್ಲಿ ಏನು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಗಣ್ಯ ವ್ಯಕ್ತಿಗಳು ಬಂದು ಭಾಗವಹಿಸಿದ್ದಾರೆ. ಅದನ್ನು ಎಲ್ಲರೂ ಕೂಡ ಬಂದು ಸಾಕ್ಷೀಕರಿಸಿ ಈ ಒಂದು ಕೆಂಪೇಗೌಡ ಜಯಂತಿಯನ್ನು ಬಹಳ ಒಂದು ಮೀನಿಂಗ್ಫುಲ್ ಆಗಿ ನಡೆಸ್ಕೊಡ್ಬೇಕು ಅಂತ ಕೇಳ್ತಾ, ಅದೇ ರೀತಿ ನಾನು ಕೂಡ ನಮ್ಮ ನಾಡಪ್ರಭು ಕೆಂಪೇಗೌಡ ಜಯಂತಿಯ ಪ್ರಯುಕ್ತ ಸಾರ್ವತ್ರಿಕ ರಜೆಯನ್ನು ತಕ್ಷಣದಲ್ಲಿ ಘೋಷಿಸಬೇಕು ಅಂತ ನಾನು ಕೂಡ ಈ ಮುಖಾಂತರ ಸರ್ಕಾರವನ್ನು ಈ ಮೂಲಕ ಕೇಳ್ಕೊತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ.